ನಿನ್ನೆ SSLC ಫಲಿತಾಂಶ ಬಂದಿದೆ. ಸಾಕಷ್ಟು ವಿದ್ಯಾರ್ಥಿಗಳು ತಮ್ಮದೇ ರೀತಿಯಾಗಿರುವಂತಹ ಸಾಧನೆಯನ್ನ, ಅಂಕಗಳನ್ನ ಈ ಒಂದು ಪರೀಕ್ಷೆಯಲ್ಲಿ ಪಡೆದುಕೊಂಡಿದ್ದಾರೆ. ಸೊ ಈಗ News18 ಜೊತೆ ಓರ್ವ ವಿಶೇಷ ವಿದ್ಯಾರ್ಥಿ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಅವರ ಹೆಸರು ಮೊಹಮ್ಮದ್ ಫರ್ದೀನ್ ಪಾಷಾ ಅಂತ. ಏನು ಅವ್ರ ವಿಶೇಷತೆ ಅನ್ನುವಂಥದ್ದನ್ನ ಖುದ್ದು ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ನಿನ್ನೆ ಎಕ್ಸಾಮ್ ರಿಸಲ್ಟ್ ಬಂದಿದೆ, ಹೇಗನ್ನಿಸ್ತು? ಪಾಸ್ ಆಗಿದ್ದೀರಲ್ಲ?
ಪಾಸ್ ಆಗಿದ್ದೀನಿ. 549 ಟೋಟಲ್ ಮಾರ್ಕ್ಸ್. ಆಮೇಲೆ 87.84% ಬಂದಿದೆ.
ಅಲ್ಲ, ನಿಮ್ದು ನಾವು ಮಾರ್ಕ್ ಶೀಟ್ ನೋಡಿದ್ವಿ. ನೋಡುವಾಗ ನೀವು ಸಂಸ್ಕೃತ ಫಸ್ಟ್ ಲ್ಯಾಂಗ್ವೇಜ್ ತಗೊಂಡು out of 125 out of 125 score ಮಾಡಿದಿರಿ.
ಅದೇ ಸಂಸ್ಕೃತ ಫಸ್ಟ್ ಲ್ಯಾಂಗ್ವೇಜ್ ಇತ್ತು. ಅಂದರೆ ಮಾರ್ಕ್ಸ್ ನೋಡುವಾಗ ಅಷ್ಟೊಂದು ಖುಷಿ ಆಯಿತು ನನಗೆ. ಸಂಸ್ಕೃತ್ನಲ್ಲಿ ಉರ್ದು ಮದರ್ ಟಂಗ್ ಆಗುವಾಗನು ನಾನು ಸಂಸ್ಕೃತಲ್ಲಿ ಔಟ್ ಆಫ್ ಔಟ್ ತಗೊಂಡಿದ್ದೀನಿ ಅಂತ.
ಅಲ್ಲ, ಸಾಮಾನ್ಯವಾಗಿ ಉರ್ದು ಮದರ್ ಟಂಗ್ ಇದ್ದವರು ಬೆಂಗಳೂರಲ್ಲಿ ಆದ್ರೂ ಹೊರಗೆ ಎಲ್ಲೇ ಆದ್ರೂ ಈಗ ಉರ್ದು ಮದರ್ ಟಂಗ್ ಇದ್ದವರು ಹಿಂದಿ ತಗೊಳ್ತಾರೆ ಅಥವಾ ಉರ್ದು ಶಾಲೆಯಲ್ಲಿ ಉರ್ದು ಫಸ್ಟ್ ಲ್ಯಾಂಗ್ವೇಜ್ ತಗೊಳ್ತಾರೆ. ನೀವು ಯಾಕೆ ಸಂಸ್ಕೃತ ತಗೊಂಡ್ರಿ ಅಂತ ಬಹಳ ಕುತೂಹಲ ಅದು.
ಸರ್, ಅದು ಸಂಸ್ಕೃತ ಲ್ಯಾಂಗ್ವೇಜ್ ಜಾಸ್ತಿ ಯಾರು ಓದಲ್ಲ. ಆಮೇಲೆ ಹಿಂದಿ ಬೇರೆಯವರು ಎಲ್ಲರೂ ಓದ್ತಾ ಇರ್ತಾರೆ. ಆಮೇಲೆ ಕನ್ನಡ ಯಾರ್ದು ಮಾತೃಭಾಷೆ ಕನ್ನಡ ಇರ್ತಾರೆ ಅವರು ಜಾಸ್ತಿ ಸಂಸ್ಕೃತನೂ ತಗೊಳ್ಳಲ್ಲ, ಅದು ಹಾರ್ಡ್ ಇರುತ್ತೆ ಅಂತ. ಆದರೆ ನನಗೆ ಒಂಥರ ಫೀಲ್ ಆಯಿತು, ನಾನು ಸಂಸ್ಕೃತ ತಗೊಳ್ತೀನಿ, ನಾನು ಅದನ್ನು ಓದೋಣ ಅಂತ ನನಗೆ ಇಷ್ಟ ಆಸೆ ಬಂತು. ಅದಕ್ಕೆ ನಾನು ಸಂಸ್ಕೃತ ತಗೊಳ್ದೆ. ನಮ್ಮಪ್ಪ ನಮ್ಮ ಅಮ್ಮ ಯಾಕೆ ತಗೊಳ್ತಾ ಇದೆಯಾ ಶಾಕ್ ಅಂತ ಆಗಿದ್ರು. ಆಮೇಲೆ ನಮ್ಮ ಅಪ್ಪನೂ ಹೇಳಿದ್ರು ತಗೋ, ನನ್ನಪ್ಪ ಹೇಳಿದ್ರು ತಗೊಳ್ಳಿ, ಬೇರೆಯವ್ರು ಎಲ್ಲ ಓದ್ತಾರೆ, ನೀನು ಇದನ್ನು ಓದು, ಹಾಡಿದ್ರು ಕೂಡ ಒಂಥರ ದೊಡ್ಡ ಭಾಷೆ ಓದು. ಆಮೇಲೆ ನಮ್ಮ ಗುರುಗಳು ಎಲ್ಲ ಹೇಳ್ತಾರೆ ದೇವ್ರ ಭಾಷೆ ಅದು, ಅದನ್ನ ರೆಸ್ಪೆಕ್ಟ್ ಜಾಸ್ತಿ ಕೊಡಬೇಕು ಅಂತ. ಅದನ್ನ ರೆಸ್ಪೆಕ್ಟ್ ಎಷ್ಟು ಕೊಡ್ತಾರೆ ಅಷ್ಟೇ ವಿದ್ಯಾ ಬರುತ್ತೆ ಅಂತ. ಆಮೇಲೆ ಸಂಸ್ಕೃತದಲ್ಲಿ ವಿದ್ಯಾ ಪರಮಂ ಬಲಂ ಅಂತ ಹೇಳ್ತಾರೆ. ಅಂದ್ರೆ ವಿದ್ಯಾನ ಎಷ್ಟು ಖರ್ಚು ಮಾಡಿದ್ರು ಅದು ನಮಗೆ ಅಷ್ಟೊಂದು ಜಾಸ್ತಿ ಸಿಗುತ್ತೆ ಅಂತ ಹೇಳ್ತಾರೆ.
ಅಂದ್ರೆ ನಿಮ್ಗೆ ಸ್ಯಾನ್ಸ್ಕ್ರಿಟ್ ಸುಲಭ ಅಂತೂ ಆಗಿರಲ್ಲ, ಬಹಳ ಕಷ್ಟ ಆಗಿರುತ್ತೆ. ಸೊ 8ನೇ ಕ್ಲಾಸಲ್ಲಿ ಫಸ್ಟ್ ತಗೊಂಡೆ ಅನ್ಸುತ್ತೆ ನೀನು ಅಲ್ವಾ? 8, 9, 10ನೇ ಕ್ಲಾಸಲ್ಲಿ. ಸೊ ಈ 3 ವರ್ಷ ಸ್ಯಾನ್ಸ್ಕ್ರಿಟ್ ಓದುವಾಗ ಏನೆಲ್ಲ ಸವಾಲ್ ಬಂತು, ಚಾಲೆಂಜಸ್ ಏನೆಲ್ಲ ಫೇಸ್ ಮಾಡಿದೆ ಲ್ಯಾಂಗ್ವೇಜ್ ಬರೆಯೋದಕ್ಕೆ, ಕಲಿಯೋದಕ್ಕೆ?
ಲ್ಯಾಂಗ್ವೇಜ್ ನಾನು ಬರೆಯೋದಕ್ಕೆ ಹಿಂದಿ ಥರನೇ ಇತ್ತು, ಆದರೆ ಒಂಥರ ಹೊಸ ಲ್ಯಾಂಗ್ವೇಜ್ ಕಲ್ಕೋಣ ಅಂತ ಜಾಸ್ತಿ ಇಂಟ್ರೆಸ್ಟ್ ಇತ್ತು. ಅದಕ್ಕೆ ನಾನು ಬೇಗ ಬೇಗ ಕಲ್ತಿದ್ದೀನಿ.
ಅಲ್ಲಿ ಈಗ ಸಂಸ್ಕೃತದಲ್ಲಿ ಒಂದು ವಾಕ್ಯ ಹೇಳೋದಾದ್ರೆ,
ಅಂದರೆ
ಸಂಸ್ಕೃತದಲ್ಲಿ ಒಂದು ಸೆಂಟೆನ್ಸ್ ಹೇಳೋದಾದ್ರೆ ಅದು ತುಂಬಾ ಜನರಿಗೆ ಗೊತ್ತಿಲ್ಲ. ಹಾ
ಒಂದು ಪ್ಯಾರಾಗ್ರಾಫ್ ಹೇಳ್ತೀನಿ, ಅದು ಒಂಥರ ಇದೈತೆ.
ಹಾ ತೊಂದ್ರೆ ಇಲ್ಲ, ಹೇಳಿ.
ನಚೋರಹಾರ್ಯಂ ನಚ ಭಾರಹಾರ್ಯಂ ನಚೋರಹಾರ್ಯಂ ನಚ ಭಾತ್ರಹಾರ್ಯಂ ನಚ ಭಾರಹಾರ್ಯಂ ನಚ ಭಾರಕಾರಿ.
ಅಂದ್ರೆ ಏನು ಅಂತ ನನಗೆ ನಿನ್ ಕೇಳ್ಬೇಕು, ನಂಗೆ ಅರ್ಥ ಆಗಲ್ಲ.
ಅಂದರೆ ವಿದ್ಯಾ ಏನಂದರೆ ಯಾರು ಕಳ್ತನ ಮಾಡೋದಿಲ್ಲ, ನಮ್ಮ ತಲೆ ಮೇಲೆ ಬೋಜು ಇರೋದಿಲ್ಲ, ಯಾರು ರಾಜನಿಗೆ ಕಡೋಗೆ ಇಲ್ಲ, ತಮ್ಮ ಹತ್ರ ಇದು ಡಿವೈಡು ಮಾಡೋಕೆ ಆಗಲ್ಲ. ಆದರೆ ವಿದ್ಯಾ ನಮ್ಮದು ಅಷ್ಟೇ, ಎಷ್ಟು ಖರ್ಚು ಮಾಡ್ತೀವಿ ಅಷ್ಟೇ ನಮಗೆ ಸಿಗುತ್ತೆ.
ವಾಪಸ್ ಸಿಗುತ್ತೆ ಅನ್ನೋದು.
ಅಂದರೆ ಅಷ್ಟೊಂದು ಜಾಸ್ತಿ ನಮಗೆ ಸಿಗುತ್ತೆ. ಇದು ನಮ್ಮ ಗುರು MGV Mahabaleshwara Bhatta Hombegowda ಶಾಲೆಯಲ್ಲಿ ಹೇಳಿದ್ದಾರೆ. ಅಂದರೆ ಅವ್ರಿಗೆ ತುಂಬ ಧನ್ಯವಾದ, ಅವರೇ ನಮಗೆ ಹೇಳ್ಕೊಟ್ಟಿರೋದು, ಅದಕ್ಕೋಸ್ಕರ ಇಲ್ಲಿ ತನಕ ಇದ್ದೀನಿ.
ಇನ್ನೀಗ ಈಗ ಕಾಲೇಜಿಗೆ ಹೋಗುವಾಗ್ಲೂ ಸ್ಯಾನ್ಸ್ಕ್ರಿಟ್ ಕಂಟಿನ್ಯೂ ಮಾಡಬೇಕು ಅನ್ನೋ ಪ್ಲಾನ್ ಇದೆಯಾ?
ಅಂದರೆ ಸಂಸ್ಕೃತಲ್ಲಿ ನಾನು ದ್ವಿತೀಯ ಭಾಷೆ ಸಂಸ್ಕೃತ ಅಂತ ತಗೊಳ್ಳೋಕೆ ಇದ್ದೀನಿ. ಅದರಲ್ಲಿ ಅಂದರೆ ನನಗೆ ಇನ್ನೂ ಕಂಟಿನ್ಯೂ ಮಾಡೋಕ್ಕೆ ಇನ್ the future Sanskrit ಬೇಕು, ನಾನು ಮರಿಬಾರ್ದು, ಆ ಥರ ನಾನು ಇದು ಮಾಡ್ಕೊಬೇಕು ಅದಕ್ಕೆ.
Anyways, good luck Fardeen madam. ನಿಮ್ಮ ಮಗ ಈ ತರ ಸಾಧನೆ ಮಾಡಿರುವಂತದ್ದು ಏನ್ ಹೇಳ್ತೀರಿ?
ತುಂಬ thanks. ಇದು ಆಗ್ತಾ ಇದೆ ಖುಷಿ ಥರ. ಅದು ಸಾರ್ದು ತುಂಬ thanks. ಅವ್ರು ತುಂಬ ಕಷ್ಟ ಮಾಡಿದ್ದಾರೆ. ಅವ್ರ ಪಾಪನೂ ಹೇಳಿದ್ದಾರೆ ಫಾದರ್.
ಅಂದ್ರೆ ನೀವು ಮನೇಲಿ ಮಾತಾಡೋದು ಉರ್ದು, ಹೊರಗಡೆ ಹೋದ್ರೆ ಕನ್ನಡ ಮಾತಾಡ್ತೀರಿ, ಶಾಲೆಗೆ ಹೋಗುವಾಗ ಇಂಗ್ಲಿಷ್ ಮಾತಾಡ್ತಾರೆ. ಸೊ ಅದ್ರ ಮಧ್ಯೆ ಸ್ಯಾನ್ಸ್ಕ್ರಿಟ್ ಮಗ ಬಂದು ಸ್ಯಾನ್ಸ್ಕ್ರಿಟ್ ತಗೊಳ್ತೀನಿ ಅಂತ ಹೇಳಿದಾಗ ಏನ್ ಅನ್ಸುತ್ತೆ?
ನನಗೆ ಭಯ ಇದ್ದಿದ್ದು ನಮ್ಮ ಮಗ ಹೋಗ್ತಾರ ಇಲ್ವಾ ಅಂತ. ಬೇಡ ಸಂಸ್ಕೃತ ಬೇಡ ಅಂತ ನಾನು ಹೇಳಿದೆ. ಸಾರೂ ಧೈರ್ಯ ಕೊಟ್ಟು, ಇಲ್ಲ ನಾನು ಅವ್ರಿಗೆ ಟ್ರೈನಿಂಗ್ ಮಾಡ್ತೀನಿ, ಹಿಂದಿ ಅದೇ ಹಿಂದಿನಲ್ಲಿ ಸ್ವಲ್ಪ ಇದು ಡಿಫ್ರೆಂಟ್ ಇರುತ್ತೆ ಅಂತ ಅವರು ಹೇಳಿದ್ದಾರೆ.
ಡಿಫ್ರೆಂಟ್ ಇದೆ. ಬಟ್ ಈಗ 125ಕ್ಕೆ 125 ಮಾರ್ಕ್ಸ್ ಬಂದಿದೆ.
ನನಗೂ ಇದನ್ನೇ ಇದ್ದಿಲ್ಲ, ಆ ಥರ ಆಗ್ತಾ ಇದೆ. ತುಂಬ ಖುಷಿ ಆಗ್ತಾ ಇದೆ. ಈ ಥರ ಬಂದಿದೆ ನಮ್ಮ ಮಗ, ಈ ಥರ ಬಂದಿದ್ದಾರೆ ಅಂತ ನನಗೆ ಇದು ಆಗ್ತಾ ಇದೆ.
ಇದಿಷ್ಟು ಏನು ಸಂಸ್ಕೃತದಲ್ಲಿ 125ಕ್ಕೆ 125 ಅಂಕ ಪಡೆದಿರುವಂತಹ ಬೆಂಗಳೂರು ಹೊಂಬೇಗೌಡ ನಗರ ಇಂಗ್ಲಿಷ್ ಹೈಸ್ಕೂಲ್ನಲ್ಲಿ ಓದ್ತಾ ಇರುವಂತಹ ಫರ್ದೀನ್ ಪಾಷಾ ಅವರ ಮಾತು. ಕ್ಯಾಮರಾ ಪರ್ಸನ್ ವೆಂಕಟೇಶ್ವರ ಜೊತೆ ಅಶೋಕ್ ಮುಲ್ಕಿ, News 8, Bengaluru.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.